Ekaki horror comedy series ಇದ್ದ ಒಂದು ಅಫಿಷಿಯಲ್ ಟ್ರೈಲರ್ ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ಈ ಸೀರೀಸ್ ಅನ್ನ ಯಾವ್ದೋ ಒಂದು ಪ್ರೊಡಕ್ಷನ್ ಹೌಸ್ ಆಗಲಿ, ಆನಂತರ ಒಂದು ಸಿನಿಮಾ ಮಾಡುವಂತ ಒಬ್ರು ಪ್ರೊಡ್ಯೂಸರ್ ಆಗಲಿ ಯಾರೂ ಮಾಡಿಲ್ಲ. ಇದನ್ನ ashish chachlani ಅವರು ಮಾಡಿದರು. ಇವರು ಏನು ಪವರ್ ಐತ್ಲ ಅದನ್ನ ಯೂಸ್ ಮಾಡ್ಕೊಂಡ್ ಕಾಸ ಈ ಒಂದು ಸೀರೀಸ್ ಅನ್ನ ಓಪನ್ ಮಾಡಿದಾರು. ಇದೇನು ನಮಗ ಟಾಕೀಸ್ಗೆ ಹೋಗಿ ನೋಡುವಂಥದ್ದಲ್ಲ, ಯೂಟ್ಯೂಬ್ ಒಳಗ ಫ್ರೀಯಾಗಿ ರಿಲೀಸ್ ಆಕೈತಿ. ನೀವು ಯಾವುದೇ ಭಾಷೆ ಒಳಗ್ ಕೂಡ ನೋಡ್ಬೋದು. ನಾವು ಉದಾಹರಣೆಗೆ ಇದನ್ನ ನಾವು ಟ್ರೈಲರ್ ಕೂಡ ನೋಡುವಾಗ ನಮಗೆ ಅನೇಕ ಭಾಷೆಗಳು ತಿಳಿ ಸಿಗ್ತಾವು. ಅಂದ್ರೆ ಹಿಂದಿ ಆಗಲಿ, ಆನಂತರ ಕನ್ನಡ, ಆನಂತರ ಮತ್ತು ಬೇರೆ ಬೇರೆ ಲ್ಯಾಂಗ್ವೇಜನ್ನು ನಾವು ನೋಡ್ತೇವೆ. ಅಂದ್ರೆ ಮಲಯಾಳಂ ಆಗಲಿ, ಆನಂತರ ತಮಿಳ, ತೆಲುಗು, ಈ ರೀತಿ ಬೇರೆ ಬೇರೆ ಲ್ಯಾಂಗ್ವೇಜ್ ಒಳಗೆ ಈ ಒಂದು ಏನೈತ್ಲ ಟ್ರೈಲರ ಇದನ್ನ ರಿಲೀಸ್ ಮಾಡಿದರು. ಅದೇ ರೀತಿ ಒಳಗೆ ಮೂವಿ ಕೂಡ ಇವೆಲ್ಲ ಲ್ಯಾಂಗ್ವೇಜ್ ಒಳಗೆ ಇರ್ತೈತಿ. ಆನಂತರ ಇದನ್ನು ರಿಲೀಸ್ ಮಾಡೋ ಡೇಟನ್ನು ನೋಡೋದಾದ್ರೆ ಇಪ್ಪತ್ತೇಳು ನವೆಂಬರ್, ಅಂದ್ರೆ ಮುಂದಿನ ಮಂತ್ ಇಪ್ಪತ್ತೇಳನೇ ತಾರೀಕು ಈ ಒಂದು ಇದನ್ನ ರಿಲೀಸ್ ಮಾಡಕ್ ನಿಂತಾರು. ಇನ್ನು ಏಕಾಕಿದ ಒಂದು ಸೀರೀಸ್ ಒಂದು ಸ್ಟೋರಿ ಲೈನನ್ನು ನೋಡೋದಾದ್ರೆ ಒಂದು ಭೂತ ಬಂಗಲೆ, ಆ ಭೂತ ಬಂಗಲೆಗೆ ಏಳು ಜನ ಹೋಗಸ ಫ್ರೆಂಡ್ಸ್ ಒಂದು ಟೂರ್ಗಂತ ಹೋಗತ್ತಾರು. ಅದ ಯಾವ ಜಗದಾಗ ಐತಂದ್ರ ನಮ್ಮ ashish ಅವರ ಮಾವ ಏನದಲ್ಲ ಆತನ ಒಂದು ಇದ್ರೊಳಗ ಪ್ರಾಪರ್ಟಿ ಒಳಗೆ ಬರ್ತೈತದ. ಬಟ್ ಅಲ್ಲಿ ಯಾರು ಕೂಡ ಜನರಿಲ್ಲ. ಇವ್ರು ಏಳು ಜನ ಹೋಗಿದಾರು. ಬಟ್ ಅಲ್ಲಿ ಇನ್ನೊಬ್ರು ಎಂಟ್ರಿ ಆಕಾಸ ಏಳು ಎಂಟು ಏಳಲ್ಲ ಎಂಟು ಅಕಾರವ್ರ. ಅವ್ರು ಯಾರು ಅನ್ನೋದು ನೀವು ಕೂಡ ಗೆಸ್ ಮಾಡ್ಬೋದು. ಅಂದ್ರೆ ಒಂದು ಹಾರರ್ ಟೈಪ್ ಈ ಒಂದು ಸೀರೀಸನ್ನು ನೋಡಕ್ಕೆ ಸಿಗ್ತೈತೆ ನಮಗೆ. ಹಾರರ್ ವಿತ್ ಕಾಮಿಡಿ ಅಂತ ಹೇಳ್ಬೋದು ನಾವು. ಹಾರರ್ ಒಳಗೆ ಕಾಮಿಡಿಯನ್ನು ಕ್ರಿಯೇಟ್ ಮಾಡ್ಕೊಂತ ಒಂದು ಇದನ್ನ ಓದಾರ ಅಂತ ಹೇಳ್ಬೋದು. ಒಂದು ನ್ಯಾಚುರಲ್ ಆಗಿ ನೋಡೋದಾದ್ರೆ ಒಂದಷ್ಟು ಕಾಮಿಡಿ ಸೀನ್ಗಳ, ಒಂದು ಸ್ವಇಚ್ಛೆಯಿಂದ ನಗುವಂಥ ಕಾಮಿಡಿ ಸೀನ್ಗಳನ್ನು ಇದ್ರೊಳಗೆ ನೋಡ್ಬೋದು. ಆನಂತರ ಒಂದಷ್ಟು ಸೀನ್ಗಳಲ್ಲಿ V F X low level ಇತ್ತು. ಅದೆಲ್ಲ ಕಾಮನ್ ಅನ್ನ ಯಾವ ಕಾರಣಕ್ಕಂದ್ರೆ ಇದನ್ನ ಯಾವುದೇ ರೀತಿ ಪ್ರೊಡಕ್ಷನ್ ಹೌಸ್ ಅವ್ರು ಕ್ರಿಯೇಟ್ ಮಾಡಿಲ್ಲ. ಬದಲಿಗೆ ಇವರ ಫಸ್ಟ್ ಟೈಮ್ ಈ ಥರ ಒಂದು ಇದನ್ನು ಮಾಡಿದ್ದಕ್ಕೆ ಒಂಥರ ಏನರ ಕಾಣೋ ಸಿಚುವೇಶನ್ ಇರ್ತಾವು. ಅಂದ್ರೆ ಗ್ರಾಫಿಕ್ಸ್ ಲೋ ಆಗಲಿ, ಏನು ಬೇಕಾದಾಗಲಿ, ಇವರ ಏನು ಕೊಡಬೇಕಾಗಿತ್ತಲ್ಲ ಅದನ್ನು ಬೆಸ್ಟ್ ರೀತಿ ಹೋಗಿ ಕೊಟ್ಟಾರ ಅಂತ ಹೇಳ್ಬೋದು. ನನ್ನ ಕಡೆಯಿಂದ ಈ ಒಂದು ಟ್ರೈಲರ್ಗೆ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ ಫೈವ್ ಸ್ಟಾರ್ಗೆ ತ್ರೀ ಪಾಯಿಂಟ್ ಫೈವ್ ಸ್ಟಾರ್ನ ಕೊಡ್ತಾನೋ. ಕಾರಣ ಎಲ್ಲೋ ಒಂದು ಮಟ್ಟಿಗೆ ಒಂದೇನೋ ಹೊಸ ಟ್ರೈ ಮಾಡತ್ತಾರೋ. ಬಟ್ ಇದು ವರ್ಕೌಟ್ ಆದ್ರೆ ಚಲೋ, ವರ್ಕೌಟ್ ಆಗಲಿಲ್ಲ ಅಂದ್ರೆ ಸುಮ್ಮ ಮಟ್ಟಿಗೆ ಇದಾಕೈತಿ. ಬಟ್ ವರ್ಕೌಟ್ ಆಗದತ್ತ ಅನಿಸ್ತೈತಿ. ಯಾಕಂದ್ರೆ ಈಗ ಟ್ರೈಲರ್ನ ನೋಡ್ರಿ ನಾವು ಎಪ್ಪತ್ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ವೀಕ್ಷಣೆಯನ್ನು ಪಡ್ಕೊಂಡೈತಿ. ಆನಂತರ ಎಂಟು ಲಕ್ಷ ಲೈಕ, ಆನಂತರ ನಲವತ್ತಾರು ಸಾವಿರ ಕಾಮೆಂಟ. ಅಂದ್ರೆ ಇದೇನು ಕೊ ಇದಲ್ಲ, ಫುಲ್ ಇದ್ರೊಳಗ ಐತಿ. ಆನಂತರ ಈ ಒಂದು ಟ್ರೈಲರ್ ಯೂಸ್ ಮಾಡಿದಂಥ ಬಿ ಜಿ ಎಮ್ ಬಗ್ಗೆ ಮಾತಾಡೋದಾದ್ರೆ ಅಲ್ಟಿಮೇಟ್ ಲೆವೆಲ್ ಅಂತ ಹೇಳ್ಬೋದು. ಯಾವ ರೀತಿಯಾಗಿ ಬಿ ಒಂದು ಬಿ ಜಿ ಎಮ್ ಅಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಆ್ಯಡ್ ಮಾಡಿದಾರೆ ಅಂದ್ರೆ ಅಲ್ಟಿಮೇಟ್ ಲೆವೆಲ್. ಎಲ್ಲಿ ಯಾವ ಸೀನಿಗೆ ಯಾವ ರೀತಿಯಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಆ್ಯಡ್ ಮಾಡ್ಬೇಕಲ್ಲ ಅದೇ ರೀತಿಯಾಗಿ ಔಟ್ ಮಾಡಿದರು. ಅಂದ್ರೆ ಒಂದು ಸಿನಿಮಾ ನೋಡಿದ ಒಂದು ಫೀಲಿಂಗ್ ಬರ ಐತಿ. ಒಬ್ಬ ಇವ್ರು ಕ್ರಿಯೇಟ್ ಮಾಡಿದ್ರು ಕೂಡ ಆ ರೀತಿ ಒಳಗೆ ಇದನ್ನ ಮಾಡಿದರು. ಒಂದು ಹಾರರ್ ಟೈಪ್ ಇರ್ತೈತಿ ಮತ್ತು ಒಂಥರ ಫುಲ್ ಇದ್ರೊಳಗೆ ದೆವ್ವಿಂದನೂ ಸಿಗ್ತೈತಿ. ಎಲ್ಲ ರೀತಿಯನ್ನ ಮಿಕ್ಸ್ ಮಾಡಿ ಇದ್ರ ನೋಡ್ಬೋದಾಗೈತಿ ನಾವು. ಆದ್ದರಿಂದ ಇದು ಕೂಡ ಸಕ್ಸಸ್ ಒಂದು ಚಾನ್ಸ ಭಾಳ ಇದೆ ಅಂತ ಹೇಳ್ತಾ ಇದಾಗಿತ್ತ Ekaki series official trailer review. ಇದೇ ಥರ ನಿಮ್ಮ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಅವ್ರು ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.